ರಾಯಜೋಕುಲು ದ್ರೋಣನಪ್ಪನೆ ಪಡೆದು ಬತ್ತರು ಕಾನ ಜೈಪುನ ಗೊಬ್ಬು ಉಲ್ಲಾಸ.
ರಾಯಜೋಕುಲು.
ಕಾನ ಜೈಪುನ ಗೊಬ್ಬು ಉಲ್ಲಾಸಡಾನಿ ನೆರೆದ ಆನೆಪುರದ ರಾಯ ಜೋಕುಲ ದ್ರೋಣನಪ್ಪಣೆ ಪಡೆದು ಬತ್ತರು. ಆ ಆ
ಅರ್ಜುನ, ಕೌರವೇ ಪಾಂಡವರಾಯಿನ ನಮ ಗುರು ದ್ರೋಣಾಚಾರ್ಯರಡ ಅವೇತೋ ಸಮಯರ್ದಿಂಚ ಗುರುವಿದ್ಯೆನು ಕಲ್ತೊಂದುಲ್ಲ.
ಕೌರವ. ಆ ಹ್ಮ್ ಆ ಅಂದ್ಯ.
ಆಂಡ ನಮ ಕಲ್ತಿನ ವಿದ್ಯೆ ಏತು ಮಟ್ಟದ ಸಾರ್ಥಕ ಆತಣಂದು ತಿಳಿಯರ ಬೋಡಾದ ಗುರುಕುಲೆಡ ಅಪ್ಪಣೆ ತಂದು ಬೋಂಟ ತೇರರೆಂದು ಈ ಕಾಡಗ ಬೈದ ಸಂಕದಾಯಕ ಸವಾಲು ಪಾಡು ನಂಚಿನ ಅವ್ವೇತೋ ಮುರ್ಗುಲು ಈ ಕಾಡುಡುಲ್ಲ.
ಅ ಅ ಹ್ಮ್ ಅ ಅಂದು ಅ ಹ್ಮ್ ಅ
ಐನರ್ದವರ ನಮ್ಮ ಬೋಂಟೆ ಸುರುವಾವಡು ತೂಕ.
ಪೋಯ್ದುಕ.
ಅರ್ಜುನ, ಕೌರವೆರಡು ಹಿರಿಯ ಯಾಯಿನ ಯಾನ್ ಅವ್ವೇತೋ ಮುರ್ಗೊಲೆನು ಹಾಕದ ಕೆರಿಯ ಅವತ್ತಂದೆ ಅವ್ವೇತೋ ಮುರ್ಗೊಲೆನ ಈ ಭೂಮಿಡು ಜಪ್ಪಡಾದ.
ಕೌರವ. ಅ ಆ ಹ್ಮ್ ಆ ಹ್ಮ್ ಆ
ಅರ್ಜುನ, ಈ ದಾದ ಮಲ್ತಯ ದಾದ ಮಲ್ತ ಅರ್ಜುನ.
ಕೌರವ
ಅಬ್ಬರಡಕ್ಕೆಲ್ಪುನ ಸಿಂಗೋ
ಆ ಸಿಂಗಲೇನು
ಅಬ್ಬರಡಕ್ಕೆಲ್ಪುನ ಸಿಂಗುಲದ ಅಬ್ಬಿದ ಮುಡೆಗುಳು ಕಪ್ಪುದು ಪಗರಿದ ಪಟ್ಟಿಗೆ ಮಗದು ಉಪ್ಪುದುಂಚೆ ಪಾರ್ತೆ
ಕೌರವ ಬೋಟೆ ಜೋರುಡೆ ನಡತಂಡಪ್ಪಿನಂಚಿಟ್ನ ಪೊರ್ತುಡು ಎನ್ನ ಎದುರು ಬತ್ತಿನಂಚಿಟ್ನ ಸಿಂಗೊಲೆನ ಪುಂಡು ಬತ್ತಿನಂಚಿಟ್ನ ಸಿಂಗೊಲೇನು ಎನ್ನ ಪಗರಿಡು ನೆಲಸಮ ಮಲ್ತೆ ಈ ಪಾರ್ಥ ಪರಾಕ್ರಮದಾದ ಒಂದು ಯಾನು ತೋಜಿಪಾಯೆ.
ಅರ್ಜುನ, ಹಾ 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 ಅಂಚಾಂಡ ತಡ ಮಲ್ಪುನಿದಾಯೆ ತುಂಬು ಪೋವಡು ನಮ್ಮ ಬೋಂಟೆ.
ಹ ಪೋಯ್ದು
ಅಶ್ವತ್ಥಾಮೆರು ಪಂಡಿಲಕನೆ ಐಗುಲೆನ ಮಣ್ಣದ ಪಾಪೆನ ಕಣ್ಣೆದುರು ದೀವಂದು ಪಗರಿ ವಿದ್ಯೆನ ಕಲ್ಪನಂಚಿನ ಪೊರ್ತುಡು ಹಾ ನಾಯಿದ ಕೊರಿಪುಕೇನೊಂದುಂಡು, ಮನಸ್ಸು ಅಂಚಿಂಚಿಯ ಒಂದುಂಡು, ಪಗರಿ ವಿದ್ಯೆನ ಕಲ್ಪೆರೆ ಉಪದ್ರ ಒಂದುಂಡು. ಅಂಚಾದು ತಡಮಲ್ಪುಜಿ ಒಂಜತ್ತು ರಟತ್ತು ಏಳು ಪಗರಿನ ಸುಗಿತದು ಸ್ವರಕೇನನ ಕಡೆಗೆ ಪಗರಿ ಬಿಡ್ಪೆ ತೂಕ.
ಕೌರವ ತೂಯಣ
ಬಯಲಾಯಿ ದಿಂಜಾದಿ ಪಗರಿಲೊಟ್ಟುಗು.
ದಾನೆ ಒಂದು
ಆ ಆ ಬತ್ತಿನಾಯಿನ ಪಾರ್ತೆ ಪಾರ್ತೆ ಬತ್ತಿನಾಯಿನ ಪಾರ್ತೆ ವಿಸ್ಮಯಡೋ
ದಾನೆ ಒಂದು
ತೂಯೇರಿ ಪಗರಿಗಲ್ಪದ ವಿಸ್ಮಯ ತೂಯ ಏರಿ ವಿದತ ಪಗರಿಗಲ್ಪದ ವಿಸ್ಮಯ ಕಾಯ ತೋಜದಿ ನೆತ್ತರಿಜ್ಜಿ
ದಾದ ಕಂಜಿಗ
ಕಾಯ ತೋಜದಿ ನೆತ್ತರಿಜ್ಜಿ ಪಗರಿಗಲ್ಪದ ವಿಸ್ಮಯ
ಏರಾದಿಪ್ಯ
ಬಾಯಿಲೈದಿಲ್ ಜಾತಿ ಪಗರಿಲೊಟ್ಟುಗು ಬತ್ತಿ ನಾಯಿನ ಪಾರ್ತೆ ವಿಸ್ಮಯಡು. ಆ ಆ ಆ ಆ ಆ
ಕೌರವ ತೂಯಣಯ ಬೋಟೆದ ನಾಯಿ ಕೊರೆತೊಂಡು ದುಂಬು ದುಂಬು ಪೋಂದಿತ್ತಂಡು ಒಂತೆ ಬರ್ತಾನಗ ಐತ ಕೊರೆಪು ಉಂತುಂಡು ದಾದ ಇಚಾರ ಬಂದು ತೂನಗ ನಾಯ್ದ ಬಾಯಿನ ತೂನಗ ದಾದಯ ಒಂಜತ್ತು ರಡ್ಡತ್ತು ಮೂಜತ್ತು ಏಳು ಪಗರಿಲು ನಾಯ್ದ ಬಾಯಿಗು ನಾಟದಂಡು ಒಂಜೆ ಒಂಜಿ ಗೀರು ಇಜ್ಜಿ ಒಂಜೆ ಬೊಟ್ಟು ನೀ ನೆತ್ತೆರಿ ಇಜ್ಜಿ ಈತು ವಿಸ್ಮಯಡು ಏರು ಪಗರಿ ಬಿಡ್ತು ನಾಯಿ
ಅರ್ಜುನ ತೂಯೆ ಹಾ ಅಂದು ಹಾ ಅಂದು ಹಾ ಹಾ ಅಂದು ಹಾ ಹಾ
ಏರಾದಿಪ್ಯ ಆ
ಅರ್ಜುನ ತೂಯನಯ ತೂಯನ ಗುಡ್ಡೆಗ ಗುಡ್ಡೆ ಏಪುಲ ಆಟುಂಡು ಯಾನೊರೇ ಮಹಾಮಲ್ಲ ಬಿಲ್ಗಾರಿ ಪಂಡದು ನಿನ್ನ ತಲೆಟಿತ್ತುಂಡು ಆಂಡ ಇತ್ತ ತೂಲಗೆ ನಿನ್ನರ್ದು ಮಲ್ಲ ಮಹಾ ಬಿಲ್ಗಾರೆಲ್ಲ ಈ ಕಾಡಡೊಲ್ಲೇರು ಪಂಡದು ನಿಕ್ಕು ಇತ್ತ ತೆರಿಂಡತ್ತ.
ಆ ಹ್ಮ್ ಆ ಹ್ಮ್ ಆ ಕೌರವ ಈ ಬಗೆಟ್ ದಾದ ಅಂದು ಎನ್ನ ಗುರುಕುಲಡನಕ್ಕೆ ನೋಡು ಪೋಯೆ ಪೋಪೆ ಅಡಿಗೆ ತೂಕ.
ಅರ್ಜುನ ಹಾ
ಗುರುಕುಲ ದಾದ ಮಲ್ತಾರು
ಪಗರಿ
ದಾದ ಗುರುಕುಲೆ
ಪಗರಿ ವಿದ್ದೆಡೆ ಎನಮಿಕ್ಕೆರೆ
ಏನಾಡು
ಜಗಟು ಬಲ್ಲೆ ಬಲ್ದಿನ ತಿಗಲೆಯ ಕೊಲು ಓಡು ಕುಡಿಯನು ತಿಗಲೆಯ ಕೊಲು ಓಡು ಕುಡಿಯನ ಮಗನ ತುಂಬು ಕುಡಿಯನ ಮಗನ ತುಂಬು.
ಗುರುಕುಲ ದಾದ ಮಲ್ತರು
ದಾನೆ ಅಂಡು ಅರ್ಜುನ.
ಇನಿ ವರಮುಟ್ಟ ಈರು ಎನ್ನ ಪಾಲುದ ದೇವರು ಬಂದು ಯಾನ್ ನೆನತೊಂದಿತ್ತೆ.
ಹ ಸರಿ.
ಈ ಗಳಿಗೆ ಮುಟ್ಟಲ ಎನ್ನ ಜೀವನನು ರೂಪಿಸಾಯಿನಂಚಿತ್ನ ದೇವರೀರು ಎನ್ನ ಗುರು ಈರು ಎಂಕೆ ಕಲ್ಪಾವನ್ನೆಂಚಿನ ವಿದ್ಯೆ ಇಜ್ಜಿ.
ಹ ಹ ಹ ಹ ಅಪಗಂಡ ಯಾನ ನಿಕ್ಕು ಎನ್ನ ಮಗರ್ದಿ ಎಚ್ಚ ವಿದ್ಯೆలను ಕಲ್ಪಾದೆ ಅಂದತ್ತ ಇತ್ತೆ ದಾದ ಸಂಗತಿ ಅವೇನು ಪನಸುರು.
ಗುರುಕುಲ ಇನಿವರೆ ಮುಟ್ಟ ಎನ್ನ ಕಣ್ಣು ಮೋಸ ಮಲ್ತದಜ್ಜಿ.
ಹ್ಮ್
ಈರ್ನ ಅಣು ಅಪ್ಪಣೆ ತೊಂದು ಬೋಟೆಗು ಪಿದಡಿನಂಚಿನ ಎಂಕುಲು ಎಂಕ್ಲೆನ ಬೋಟೆದಾನ ಈ ದುಂಬು ದುಂಬು ಪೋಂದಿತ್ತಂಡು.
ಹ ಅಂದು ಸರಿ.
ಒಂತೆ ಪೊರ್ತಾನಗ ನಾಯಿದ ಕೊರೆಪು ಉಂತುಂಡು.
ಹ ದಾನೆ
ದಾದ ವಿಚಾರ ಬಂದು ತುನಗ ನಾಯಿದ ಬಾಯಿಡು ಏಳು ಪಗರಿಲು ನಾಟದುಂಡು.
ಹ ಹ್ಮ್ ಓಹೋ.
ಒಂಜೆ ಒಂಜಿ ಗೀರಿ ಇಜ್ಜಿ, ಒಂಜಿ ಬೊಟ್ಟ ನೆತ್ತರಿ ಇಜ್ಜಿ.
ಹ್ಮ್ ಹ
ಈತು ವಿಸ್ಮರಡು ಏರು ಪಗರಿ ಬುಡ್ತನಾಯೇ ಬಂದು ಎಂಕ್ಲೆಗು ಉಮೇದು ಬತ್ತುಂಡು.
ಹ ಏರವು
ಅಂಚ ನಾಡೊಂದು ಕಾಡುಗು ಪೋನಗ ಕಾಡುದ ನಡುಟುವರಿ
ಹ ಹ್ಮ್
ಈ ಮಣ್ಣದ ಮೂರ್ತಿ ನಿಧಿ ಒಂದು ಪೂಜೆ ಮಲ್ತೊಂದಿತ್ತೆ.
ಹ ಅಂದ
ಪುದರು ದಾದ ಬಂದು ಕೇನಗ ಏಕಲೆ ಪಂಡೆ.
ಹ ಓಹೋ ಹೋ ಹೋ
ನಿಕ್ಕು ಕಲ್ಪಾಯಿನಂಚಿನ ಗುರು ಏರು ಬಂದು ಕೇನಗ ಆಯೆ ಪಣ್ಣ ಉತ್ತರದಾದ ಗೊತ್ತುಂಡೆ.
ಹ ದಾದಾ
ಗುರು ದ್ರೋಣಾಚಾರ್ಯರು ಬಂದು
ಅಂಚ ಬಂಡೇನ
ಅಂದು ಆಣೀರ್ ದಾದ ಬಂತರು ಗುರುಕುಲೆ.
ದಾದಾ ಹ
ಅರ್ಜುನ ನೀನು ಈ ಲೋಕಡು ಮಾಮಲ್ಲ ಬಿಲ್ಗಾರೆ ಶೂರ ವೀರೇ ಬಂದು ಮಲ್ಪೆ ಬಂದು ಈರಾಣಿ ಪಂತರು.
ಹ ಹ ಅಂದು ಪಂತೆ ಹ
ಇತ್ತೆ ಬನ್ಪೆ ಗುರುಕುಲೆ ಈರ್ನ ನಾಲಯಿ ಒಂಜ ಹತ್ತು ರಡ್ಡ
ಹ್ಮ್ ಅರ್ಜುನ ಸಮಾಧಾನ ಮಲ್ತೋನು, ಅರ್ ಸಮಾಧಾನ ಮಲ್ತೋನು.
ಆ
ಇಂದಾ ಅಮಸರದ ಬೇಲೆಯು ಎಡ್ಡೆತ್ತಿಯ
ದಾರ್ ಬೊಕ್ಕ ದಾದ ಗುರುಕುಲೆ ಏನನು ಒಂಜಿ ಬಿಲ್ಗಾರೆ ಮಲ್ಪೆ ಬಂದು ಆಗ ಕಲ್ಪದಾರತ್ತ ಇರು.
ಇಂದಾ
ಹಾ
ಆಯ ಎಂಚ ಕಲ್ತೆ ಪನ್ಪುನ ವಿಷಯ ಎಂಕ ತಿರಿದುಜಿ.
ಹಾ
ಆಂಡ ಆಯ ಕಲ್ತಿನ ವಿದ್ಯೆ ಅವು ಶಬ್ದವೇದಿ ಪನ್ಪುನ ವಿದ್ಯೆ ಅಂತ ಎಂಕ ತಿರಿಡು.
ಇದು ಎಂಕ ಕಲ್ಪದ ಜರವು.
ನಿಕ್ಕವು ನಣ ಕಲ್ಪ ಓಡಾತೆ.
ಆ
ಈ ಕಲ್ಪುನೇನ ಮಾತ ಒರೋಣೆ ಕಲ್ಪೆರಾಪುಂಡ ಒಂಜೊಂಜೇ ಒಂಜೊಂಜೇ ತಿರಿಯೊಂದು ಪೋಡು.
ಬೊಕ್ಕ ಆ ಅಂಚ
ಇತ್ತ ನಿಕ್ಕ ಯಾನು ನಣ ಕಲ್ಪವಡು ಆಯ ಏನು ತುಂಬೇ ತಿರಿಯೊಂಡೆ.
ಆ ಓ
ಇತ್ತ ನಿನ್ನ ವಿಷಯ ಅವನು ಉಪ್ಪಾಡು ತಾಯ ಒಲ್ಲೆ ನಿಕ್ಕ ಗೊತ್ತುಂಡ?
ಆ ಇತ ಆಯನತ ಬಲ್ಲ ಯಾನ್ ತೋಜಿಪಾವೆ ಬೈ.
ಹಾ ಸರಿ ಹೋಯ್ ಬಾಲೆ.
ಐಗುಲೆ
ಈ ಕಾಡುದ ನಡುಟು ಮಣ್ಣದ ಪಾಪೆನಿದೀದು ಈ ಏರಣ ಸುಗಿತೊಂದುಲ್ಲ ಅವೆರ್ದು ತುಂಬು ಈ ಏರಂದು ಎಂಕ ತೆರಿಯೋಡತ್ತ.
ಹ
ಈ ಏರು ನಿನ್ನ ಅಮ್ಮೆ ಏರು ಅವು ಆತು ಮಾತ್ರ ಅತ್ತು.
ಐಗುಲೆ ಹ
ಈ ಕಲ್ತಿನ ವಿದ್ಯೆಗೆ ಗುರು ಏರು ಎಂಕ ಪನೋಲಿಯ ಬಾಲ.
ಮರತರೆ ಐಗುಲೆ ನಾನು
ಮರದರೆಗೊಲೆ ಎನ ನೀರು ನೀರು ಐಗುಲೆ ಆ ಆ ಆ ಆ ಮರದರೈಗುಲೆಯನ ನೀರ ಮರದರೆ ಆ ನೀರು ನಡೆ ಬತ್ತುದಿದ್ದ ಏಕಲೆ ಪುದರ್ ಏಕಲೆ
ಮರತರೆ ಆನ
ಆ ನೀರು ನಡೆ ಬತ್ತುದಿದ್ದ ಏಕಲೆ ಪುದರನ್ನ ಏಕಲೆ ಪುದರ್
ಆನಿ ಏಕಲೆ
ಬಿರುಪಗರಿದ ಕಲ್ಪೋ ನಿರಡ ಬಿರುಪಗರಿದ ಕಲ್ಪೋ ನಿರಡ
ಇರಡ
ಕಲ್ದು ಬಿರುಸಿ ಆವೋಡುಂದವತ್ತು ದಾಂಡಲ ಐಗುಲೆ ಆ ಮರದರೈಗುಲೆಯನ ನೀರು ಅನೀರು ನಾಡೆ ಬದುತಿದ್ದ ಏಕಲೆ ಪುದರೆನ್ನ ಏಕಲೆ ಏಕ ಏಕಲೆ ಐಗುಲೆ ಐಗುಲೆ ಐಗುಲೆ.
ಐಗುಲೆ ಮರತರೇನ ನೀರು ಆ ನೀರ್ ನಡಿಗು ಬಿರುಪಗರಿ ವಿದ್ಯೆನ ಕಲ್ಪರೆಂದು ಬತ್ತಿತ್ತಿನಾಯೇಯಾನ.
ಏರು ಹ ಬಿರುಪಗರಿ ವಿದ್ಯೆ ಅವೇತೋ ಜನ ಕಲ್ತದಿರತ್ತ ಈ ಏರಂದು ಎಂಕೆಂಚ ತೆರಿಯು.
ಎನ್ನ ಪುದರು ಏಕಲೆ ಪಂಡುದು.
ಏಕಲಿಂದ
ಅಂದೈಗುಲೆ ಇರ್ನಡೆಗು ವಿದ್ಯೆ ಕಲ್ಪೆರೆಂದು ಬತ್ತಿಪ್ಪುನಗ ಏನನು ಜಾತಿದ ನೆವನಡು ಈರು ಇಂಕರ್ತರು.
ಹ ಹ್ಮ್ ಹ ಹ
ಆಂಡ ಆ ಪೊರ್ತುಡು ಒಂಜಿ ಪಾತೆರಲ ಪಂಡುದಿತ್ತರು.
ದಾನೆವು
ಸಾಧನೆ ಉಂಡುಂದಾಂಡ ನಿಕ್ ವಿದ್ಯೆ ಕಲ್ಪೊಲಿಂದು ಪಂಡುದಿತ್ತರು.
ಆದಿಪ್ಪು
ಅಂಚಾದ ಇರೆನ ಮಣ್ಣದ ಪಾಪೆನ ಕಣ್ಣೆದುರುಗು ದೀವೊಂದು ಬಿರುಪಗರಿ ವಿದ್ಯೆನ ಕಲ್ತೊಂದುಲ್ಲ ಐಗುಲೆ.
ಹ ಅಪಣೈತೆ ಈ ದೀತಿನ ಮಣ್ಣದ ಪಾಪ ಎನ್ನವಾ?
ಅಂದ ಐಗುಲೆ.
ಅಪಣ ಎನ್ನ ಪಾಪೆನು ದೀದು ಎಂಕೇ ತೆರಿಯಂದೆ ವಿದ್ಯೆನ ಕಲ್ತಿನ ಎಂಕ್ ದಗೆ ಮಲ್ತತ್ತ ಏಕಲ.
ಅಂಚ ಪನಡೆ ಐಗುಲೆ.
ನಿಜ ಗುರುಯ ನಾಡ ಕೊರಡು ನಿಕ್ಕ ಗುರುಯ ನಾಡ ಕೊರಡು ಸಿಕ್ಕದಾತನ ದಕ್ಷಿಣ ಬೊಕ್ಕ ತಪ್ಪುಗು ಸಿಕ್ಸಲಾವು
ಆವಡಿಯ ಏಕಲ.
ಬೊಕ್ಕ ತಪ್ಪುಗು ಸಿಕ್ಸಲಾವಡು ಸೋಕಿನಯಗ ನಿಕ್ಕು ಗುರುಯ ನಾಡ ಕೊರಡು ಸೆಕುದಾತೆ ಕಿತ್ತ ದಕ್ಷಿಣೆ ಕೊರಡು ಕೊರಡು.
ಸರಿ ಏಕಲ. ಅಪಗಂಡ ಎನ್ನನೇ ಮನ್ನ ಪಾಪೆನತಿದು ಎನ್ನ ಪುದರಣಿ ಎನ್ನಿದು ಬರವು ಸರವು ಬಿಲ್ವಿದ್ಯೆನ ಕಲ್ತಿನಾಯಿ.
ಹ ಹ
ಅಪಗಂಡ ಕಲ್ತಿನ ವಿದ್ಯೆಗ್ ಗುರುವಾಯಿ ನಾಯಕ್ ಕೊರಡಾಯಿನ ಸೇಜಪಾಲನ ಶಿಷ್ಯೆ ಖಂಡಿತಾ ಕೊರಡು ಪನ್ಪಿನವು ಆಯನ ಧರ್ಮ ಆದುಂಡು.
ಹ ಹ
ಅಪಗಂಡ ಯಾನು ನಿನ್ನ ಗುರುಂದು ಈ ಒತ್ತೊನು ಅತ.
ಅಂದ ಐಗುಲೆ ಈರೇ ಎನ್ನ ಗುರುಕುಲು.
ಅಪಗಂಡ ಯಾನು ಕೇಂಡಿನವೆನ್ನಿಕ್ ಕೊರೊಲಿಯ ಏಕಲ.
ಹ ಈರೆನ ಪಾದ ಸಾಕ್ಷಿಯಾದ ಕೊರ್ಪೈಗುಲೆ ದಾದ ಬೋಡುಕೇನ್ಲೆ
ಏಕಲ ಈ ಕಲ್ತಿನ ವಿದ್ಯೆಗ್ ಅಕ್ಕಸೊನೆ ಭೂಮಿಗೆ ಜಪ್ಪುಡವನ ಸಾಮರ್ಥ್ಯ ನಿಂಡ ಉಂಡು.
ಐಗುಲೆ. ಹ
ಆಂಡ ಎಂಕ ಓಲಾ ಬುರ್ಚಿ. ಆಂಡ ಯಾನು ನಿಂಡ ಈ ಪೊರ್ತುಡು ಕೇನು ಎಂಚಿನ ಅಂದು ಕೇನು.
ಹ
ನೀ ಎನನು ಗುರುಂದು ಎನ್ನುವಂದಾಂಡ ನಿಕ್ಕು ಗುರುದಕ್ಷಿಣ ಕೊರಳಿಂದಾಂಡ ಈ ನಿನ್ನ ಬಲತ ಕೈತ ಕೊಂಬಿರಲಿನೇ ಕೊರು.
ಹ ಹ ಆತೇನ ಐಗುಲೆ ಆತೇನೆ.
ಕುಡಿಯನೇ ಕೊಂಬಿರಲು ಗುರುಗಾಡಿಗಳ ಕತ್ತ ದುರೆಯನು ದತ್ತ ಮಾನೆಯ ದುಡಿದುಚ್ಚಿದ ಬೇನೆ ನಿಂಗುದು ದುಡಿದುಚ್ಚಿದ ಬೇನೆ ನಿಂಗೊಂದು ಬಿರಲ ಕೊಡಿ ಐಗುಲನ ಪಾದ ಗೊಪ್ಪಾಯೇ ಐಗುಲನ ಪಾದ ಗೊಪ್ಪಾಯೇ.
ಐಗುಲೆ ಕಾನದ ಕತ್ತಲೆಡು ಬದುಕುನಕುಲು ಎಂಕುಲು ಕುಡಿಯೇರು.
ಏಕಲ ಹ
ಎನ್ನ ಬದುಕುಡು ಬೊಲ್ಪೇ ಇಚ್ಛಾ ಪಂದು ಬೇಜಾರು ಎಂಕಿತ್ತುಂಡು.
ಹ
ಆಂಡ ಇನಿ ಈರು ಎನಡ ಗುರುದಕ್ಷಿಣಕೇನೊಂದುಲ್ಲರು.
ಹ್ಮ್
ಅಪಗಾಂಡ ಕಡೆಕುಲ ಎನ ನೀರು ಶಿಷ್ಯೇಂದು ಒತ್ತೊಂಡರತ್ತೆ.
ಹ್ಮ್
ನೇರ್ದು ಮಲ್ಲಬಾಗೆ ಎಂಕು ದಾದ ಉಂಡೈಗುಲೆ.
ಹ
ಇರೆಗು ದಾದೆ ಬೋಡು ಎನ್ನ ಬಲತ ಕೈತ ಕೊಂಬಿರಲತ್ತೆ.
ಅಂದು
ಐಕ್ ದುಂಬು ಪಿರಯಾನು ತೂವಯೆ.
ಹ
ಉಂದೆ ಎಡತ ಕೈಟು ಸುರೈ ಪತದು ಬಲತ ಕೈತ ಕೊಂಬಿರಲನ್ನು ಕರ್ತದು ಇರೆನ ಪಾದಗೊಪ್ಪಿಸಾವೆ ಐಗುಲೆ. ಉಂದೇ ಎದೆತೊಲ್ಲೆ ಕುಡಿಯನ ಕೊಂಬಿರಲು.
ಅಯ್ಯೋ ಅಯ್ಯೋ ಮಗ ಏಕಲ, ಅಯ್ಯೋ ದಾದ ಬೇಲೆನ್ನು ಮಲ್ತ ಬಾಲೆ, ಅಕಲದಾಂತಿನ ಬೇಲೆನ್ನು ಮಲ್ತತ್ತ, ಕೈತ ಕೊಂಬೆರೆಲನೆ ಕೊರಿಯತ್ತ ಬಾಲೆ, ನೆತ್ತಿರ್ದ ಓಕುಲಿಯ ತತ್ತೊಂದುಂಡು. ಅಯ್ಯೋ ದಾದ ಬೇಲೆನ್ನು ಮಲ್ತಾರೆ ಈರು ಈರು ಕುಲೊಟ್ಟು ಮಲ್ಲಾರಾಂಡಲ ಪುರಿರ್ದು ಕಡತ ಬೇಲೆನ್ನು ಮಲ್ತಾರೆ. ಓ ಪೊಮ್ಮಿರುವ ಓಲಯ ತೂಲ ನಮ್ಮ ಬಾಲ್ಯದ ಅವಸ್ಥೆಯನ್ನು ತೂಲಯ, ದಾದ ಬಾಲ್ಯದ ಕೈಯನ್ನು ತೂಲಯ, ತೂಲ ನೆತ್ತರದ ಓಕುಲಿ ಕತ್ತೊಂದು ತೂಲ.
ದಾದಾಂಡಿಯ ಬಾಲಕ ದಾದಾಂಡಿಯ ದಾದಾಂಡಿಯ ಬಾಲಕ
ಮಳೆದ ಬಿರಲದ ಹುಟ್ಟಿದ
ಉಂಡುದುಲಾಯ್ಡು
ಮಣಿದ ಬಿರಲದ ಹುಟ್ಟಿದ ವಯದೆ ಅಡಗಿ ದೊರೆಯನು ಬೇರೆ ಚಳಿಬೆ ಬೀಗನೆ ಕೊಂಬಿರಲು ಕಾಡರಗಿ ಕಲ್ಪ.
ಉಂಡುದುಲಾಯ್ಡು ದಾದವಂತರು ಸ್ವಾಮಿ ದಾದವಂತರು. ಎನ್ನ ಬಾಲದ ಬಲತ ಕೈತ ಕೊಂಬಿರಲನೆ ದಕ್ಷಿಣೆಯಾದ ಬಡೆಯಿರೆ. ಅಂಗೈಟಿತ್ತಿನ ಒಂಜಿ ದುರೈನು ಬಿರಲ್ಡ್ ಮುಷ್ಟಿ ಪತ್ತು ನಾಡ ಐಕ್ ಜಡಿಪುನ ಬೀಗನೆ ಕೊಂಬಿರಲು. ಅಂಚಿತ್ತಿನ ಆಧಾರವಾದಿತ್ತಿನ ಅಂಚಿನ ಆ ಕೊಂಬಿರಲನೆ ದಕ್ಷಿಣೆ ಪಡೆಯರು ಸ್ವಾಮಿ. ನಾಚಿಗೆ ಆಪುಜೆ ಇರೇಗಿ ನಾಚಿಗೆ ಆಪುಜೆ. ಆವಡು ಸ್ವಾಮಿ ಮಲ್ಲೆತ್ತು ಮಲ್ಲೆತ್ತು ಈರು ಮಂತಿನಂಚಿನ ಈ ಕಜ್ಜಾಗಿ ದೇವೇರು ಇನಿ ಎತ್ತುಂಡ ಎಲ್ಲ ಐಕ್ ತಕ್ಕ ಆಯ್ನ ಪಡಿನ ಖಂಡಿತ ಕೊರ್ಪೇರು, ಖಂಡಿತ ಕೊರ್ಪೇರು, ಖಂಡಿತ ಕೊರ್ಪೇರು.
ಬಾಲೆ ಏಕಲ
ಐಗುಲೆ
ಈ ಕುಲುಟು ಕಿನ್ಯ ಅಣಲ ಗುಣೊಟ್ಟು ಮಲ್ಲಾಯ ಬಾಲೆ.
ಹ
ಯಾನು ಪಂಡಿನಂಚಿತ್ರ ಪಾತ್ರನು ಕೇಣಿನಾಡೆಗ್ ಪಂಡಿ ನಾಲೈ ದೊಂಡೆಡಾವುಡುಂದಾಂಡ ಎಂಕು ಗುರುದಕ್ಷಿಣೆ ಆತು ನಿನ್ನ ಕೊಂಬಿರಲಿನೇ ಕರ್ತದ ಕುರಿಯ ಮೆಚ್ಚೆ ಬಾಲೆ ನಿನ್ನನ್ನು ಮೆಚ್ಚೆ.
ಹ
ಆಂಡ ಇಂಚಿತ್ತನ ಕೆಲಸನು ಯಾನುದಾಯ ಮಲ್ತೆ ಪನ್ಪುನ ಪಾತ್ರನು ನಿನ್ನ ಅಮ್ಮೆಲಾಕೆಂಡಿ ನಿನ್ನ ಅಜ್ಜೆಲಾಕೆಂಡಿ ಆತ ಮಾತ್ರ ಅತ್ತು ಎನ್ನ ಮಗೆ ಆಯಿನ ಅಶ್ವತ್ಥಾಮೆಲ ಹಾಕೆಂಡಿ.
ಹ
ಅಂಡ ಪ್ರಶ್ನೆ ಆಯಿನ ಪ್ರಶ್ನೆ ಆದೇ ಉರಿಯರೆ ಬಲ್ಲಿ ನೇಕ್ ಸರಿಯಾಯಿನ ಒಂಜಿ ಉತ್ತರದ ಅಗತ್ಯ ಉಂಡು. ಅಂಚಾದ ದಿಂಡಿ ಸಬೆಟ್ ಸರ್ವೆರೆಗಳ ಕೈಮುಖಿಯೊಂದು ಯಾನ ದಾಯಿಂಚ ಮಲ್ತೆ ಪನ್ಪಿನ ಉತ್ತರಣ ಪಣೊಂದುಲ್ಲ.
ದ್ರೋಣರಿರುದು ನಸಬೆಗೆ ಕೈ ಮುಗಿದು ಬಂಡುಂಡೆ.
ಯಾನ
ದ್ರೋಣ ನಿರತುನ ಜನಕೋ ಕೈ ಮುಗಿದು ಬಂಡುಂಡೆ. ಯಾನು ಕಟ್ಟದಿ ಮಲ್ತು ಕರ್ತೆತ್ತ,
ಯಾನು ಮಲ್ತಿನವತ್ತು
ಯಾನು ಕಟ್ಟದಿ ಮಲ್ತಿ ಕರ್ತೆತ್ತ ಧರ್ಮಬುದ್ಧ ಹೇಮಕುಲದಯಗತ್ತ ಭೇದ ಕಬರಿ ನುಡಿಕ ಭೇದ ಕಬರಿ ನುಡಿಕ ಸಾತ್ರಾಧಾರಗೊಂಡು ಸಾತ್ರಾಧಾರಗೊಂಡು ದ್ರೋಣ ನಿರೆತನ ಜಯಂಕು ಕೈ ಮುಗಿದು ಪಂಡುಂಡೆ. ಆ ಆ ಆ ಆ ಆ ಆ.
ಮೂಲು ನೆರೆತಿನ ಸಬೆಕ್ ಕೈ ಮುಗಿದು ಪಂಡಣುವೆ. ಎನ್ನ ಬದುಕಡು ಬಾರೇ ಮಲ್ಲ ಪುದೆನೊಂಜಿ ಯಾನು ಎನ್ನ ತರಿಟು ತುಂಬೊಂದೆ.
ಈ ಪೊರ್ತು ಎನ್ನ ಬದುಕು ಗೊಂಜಿ ಕಪ್ಪು ಚುಕ್ಕೆ ಆದ ಒರಿದು ಬೋಂಡತ್ತ. ಅಂಡ ಯಾನ ದಾಯಿಂಚ ಮಲ್ತೆ ಪಲ್ಪುಣದ ಬಗೆಟ್ ಯಾನಾದ ಉತ್ತರ ಕೊರಡೊಂದು ಇಜ್ಜಿ. ದಾಯೆಂದು ಕೆಂಡ ದು ಯಾನ ಮಲ್ತಿನ ಕಲ್ಪ ಅತ್ತು ಬಿರು ಬಗರದ ವಿದ್ಯೆ ಅವು ಎನರ್ದ ಬೈದಿನ ಅತ್ತು, ಅವು ವೇದೊಲಿನ ಅಂಗ. ಆ ವೇದೊಲಿನ ಅಂಗ ಅದು ಪುನಃ ಈ ಬಿಲ್ವಿದ್ಯೆಡು ಅವು ಏರೆಗ್ ಕಲ್ಪೊಡು ಎಂಚ ಕಲ್ಪೊಡು ಪನ್ಪುಣದ ಬಗೆಟ್ ಆ ವೇದಶಾಸ್ತ್ರಲೆಡೆ ಐತ ಬಗ್ಗೆ ತೆರಿಪಾದೇರು. ಅಪಗ ಆ ಸಂಸ್ಕಾರದಂತಿನೈ ಐತ ಬಗ್ಗೆ ತೆರಿಯಂದಿನೈ ಅಂಚಿತ್ತ ವಿದ್ಯೆಯನ್ನು ಕಲ್ತೆಂದಾಂಡ ಅವು ಅಗತ್ಯದಂತೆ ಉಪಯೋಗ ಅವು ಪನ್ಪುಣ ವಿಚಾರಗೂ ಯಾನು ಇಂಚಿತ್ತಿನ ಕಜ್ಜೊಣು ಮಲ್ಪೆರಾಂಡು. ಇಂದು ಯಾನು ಮಲ್ತಿನ ಒತ್ತು ವೇದಶಾಸ್ತ್ರ ತೆರಿಪಾಯಿನ ಸಾದಿಡಿಯಾನು ತುಂಬು ಬತ್ತೊಂಡೆ. ಆಂಡ ಯಾನು ಮಲ್ತಿನೆಟ್ಟು ದೋಷ ಅಂದು ಇತ್ತಂದಾಂಡ ಐಕ್ ಸರಿಯಾಯಿನ ಸೇಚದ ಪಾಲನು ಯಾನು ಕಟ್ಟೆರೆ ತಯಾರಾದುಲ್ಲ. ಬಲೆ
ಐಗುಲೆ
ಈ ಪೊರ್ತುಡು ಯಾನಾದು ಪಣಿರದಾಲ ಒರಿದಿಜ್ಜಿ.
ಹ
ತಾಯೆಂದು ಕೆಂಡ ಯಾನು ಆ ಹಸ್ತಿನಾಪುರತ ಅರಸು ಜೋಕುಲೆಗ್ ಬಿಲ್ವಿದ್ಯೆನ ಕಲ್ಪಾದು ಅಕ್ಕಲೆ ಬರವು ಸರವು ಕಲ್ಪಾಯಿನಿಕ್ ತಿಕ್ಕುನ ಕಿನ್ಯ ಸಂಬಲಕು ಬದುಕುನೈ.
ಹ
ಅಂಚಾದು ಆ ಅರಸು ಜೋಕುಲೆ ಉಡಲುಡು ಪುಟ್ಟಿನ ನಂಜಿದ ಬಿದೆಟ್ಟು ಯಾನು ಇಂಚ ಮಲ್ಪೊಡಾರಾಂಡು. ಬಲೆ ಈ ಪೊರ್ತುಡು ಯಾನದಾಲ ಮಲ್ಪೆರ ಸಾಧ್ಯ ಇಜ್ಜಿ.
ಐಗುಲೆ ಹ್ಮ್
ನಿಕ್ ಎಡ್ಡೆ ಮಲ್ಪುಣ ಉಂದಿತ್ತಂಡಲ, ನಿನ್ನನ್ನು ದುಂಬು ಕೊಣಪುಣ ಉಂದಿತ್ತಂಡಲ ಅವು ಮೂಜಿ ಕಣ್ಣದ ಮುಕ್ಕಣ್ಣೆ ದೇವರು ಮಾತ್ರ ಸಾಧ್ಯ.
ಹ್ಮ್
ಅಂಚಾದು ಯಾನು ಪನ್ಪುಣೈತೆ ಬಾಲೆ ನನ ದುಂಬಗಾಂಡಲ ಯಾನು ಕಲ್ಪಾಯನ ವಿದ್ಯೆ ನಿಕ್ ಏ ಓಳು ಏತೆಕ್ ಬೋಡ ಆತೆಕ್ ನಿನ್ನ ಬದುಕಡು ಶಾಶ್ವತವಾದ ಒರಿದುಪ್ಪಡು ಬಾಲೆ. ಆತು ಮಾತ್ರತ್ ಈ ಕುಡಿಯನ ಕೊಂಬಿರಲು ಪನ್ಪಿನವು ದಾಣೆ ಆಂಡು ನೇತ ಪರಿಣಾಮದಾದ ಪಲ್ಪಿನವಿನ ಸರಿಯಾದ ತೆರಿಯಣುಂದಾಂಡ ಈ ಬದುಕಡು ಈ ಲೋಕಡು ಮಿತ್ತು ತಿರ್ತು ಇತ್ತು ಪನ್ಪಿನವು, ಮೇಲು ಕೀಲು ಪನ್ಪಿನವು, ಭೇದ ಭಾವ ಪನ್ಪಿನವು, ಕಲ್ಪೊಡು ಕಲ್ಪಾವಣೆಕಲ ಗುರುವಾಯಿನ ಮಲ್ಪೊಡು ಎಂಚಿನಾ ಪನ್ಪುಣದ ಬಗೆಟು ಸರಿಯಾಯಿನ ಗೇನ ಲೋಕಗು ತಿಕ್ಕೊಂದುಂಡು. ಈ ಲೋಕಡು ಈ ಕತೆರ್ದಾತ್ರ ಸರಿಯಾದ ತೆರಿಯೊಂದಾಂಡ ಈ ಭೇದ ಭಾವ ಉಲಾ ಈ ಮಣ್ಣಡು ಒರಿಯಂದು. ಬಾಲೆ ಯಾನು ಈ ಪೊರ್ತುನು ನಿಕ್ಕಿ ಈತೆ ಪಣುವೆ ನನ್ನ ದುಂಬದ ಬದುಕಡು ಧರ್ಮಡು ನಡತೊಂದು ಬಲ ಆ ದೇವರನಿಕ್ಕೆ ಎಡ್ಡೆ ಮಲ್ಪಡ ಬಾಲೆ ಮೂಲು ನೆರೆತನ ಸರ್ವೇರೆಗ್ಲ ಎಡ್ಡೆ ಅಂದು ಮಣ್ಣೊಂದು ಯಾನು ಎನ್ನ ಈ ಪುಣ್ಯ ಕತೆಕ್ ಮಂಗಳದ ಪದ್ಯವನ್ನು ಪಡೆರೆ ಅವಕಾಶ ಮಲ್ತು ಕೊರ್ಕ.
ಐಗುಲೆ ಹ ಹ
ಭದ್ರಂ ಶುಭಂ ಮಂಗಳಂ.
ಶ್ರೀ ತೇರು ತೋಷದಿ ನಡೆದರುತ ಭೂರನೊಲಿವ ಚಾಕ್ಯತೆಯಿಂದ ಸೀತೆಯ ಕಳೆದು ಕೀರ್ತಿಸೆ ಮುದದಿದ ಮತದ ಕೀರ್ತಿಯ ಪಡೆಯಿರೆನ್ನುತ್ತ ಸಂದೇಶಾರತಿ ಬೆಳಗಿರೆ ಶೋಭಾನೆ. ಭರದೊಳು ಪರಶುಪಾಶಾಂಕುಶಧಾರಗೆ ಹರುಷದಿ ಬಂದರ ಪೊರೆಬವಗೆ ಉರಗಭೂಷಣನ ಸುಕುಮಾರ ಗಜವದನ ಚರಣ ಕಮಲಗೆ ಆರತಿ ಎತ್ತಿರೆ, ಆರತಿ ಬೆಳಗಿರೆ, ಗಜಮುಖ ಗಜಗೆ ಗಣಪಗೆ.